ಮಿತ್ರರೇ, ಇವತ್ತು ನಾವು ಬದುಕುತ್ತಿರುವ ಆಧುನಿಕ ಬದುಕಿನ ಶೈಲಿಯಲ್ಲಿ ನಮಗೆ ಆರೋಗ್ಯ ಮತ್ತು ನಮ್ಮ ಯೌವನ, ರೂಪ, ಸೌಂದರ್ಯ ಇವನ್ನೆಲ್ಲ ಹದವಾಗಿಟ್ಟುಕೊಳ್ಳುವುದು ಎಷ್ಟು ಪ್ರಮುಖವಾದ ವಿಚಾರ ಅನ್ನೋದು ನಿಮಗೆಲ್ಲ ಗೊತ್ತು. ಹಾಗಾದರೆ ನಾವು ಹಾಗೆ ಬದುಕ್ತಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಪೂರಕವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ ಸಾಮಗ್ರಿಗಳನ್ನು ಬಳಸ್ತಿದ್ದೀವಿ, ಇದು ಪ್ರಶ್ನೆ. ಇಂತಹ ಸದೃಢ ಆರೋಗ್ಯವನ್ನು ಕಟ್ಟಿಕೊಡುವಂಥ ಒಂದು ಮದ್ದಿನ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮಾನಸಿಕ ಖಿನ್ನತೆ, ಭಯ, ಆತಂಕ, ನಿಮಗೆ ಗೊತ್ತಿಲ್ಲದೆ ಅನೇಕ ಬದಲಾವಣೆಗಳು ದೇಹದಲ್ಲಿ ಏನು ಆಗ್ತಾ ಇರ್ತವೆ, ಅದರಿಂದ ಆಗುವ ದೈನಂದಿನ ಪರಿಣಾಮಗಳು, ವಿಕೋಪಗಳು, ಇವೆಲ್ಲದಕ್ಕೂ ಕೂಡ ಇದು ಒಂದು ರೀತಿಯಲ್ಲಿ ಬಹಳ ದೊಡ್ಡದಾದ ಮದ್ದು ಅಂತಲೇ ಹೇಳ್ಬೋದು. ಜನರಲ್ಲಿ ಸಣ್ಣ ಪುಟ್ಟದಾಗಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಗೊತ್ತಿಲ್ಲದಂತೆ ನಾವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ತೀವೋ ಮಾಡದೇ ಇರ್ತೀವೋ ಅನ್ ಅಂಥ ಅನೇಕ ಅನಾರೋಗ್ಯಕರವಾದಂಥ ವಿಷಯಗಳು ನಮ್ಮ ದೇಹದಲ್ಲಿ ಇರ್ತವೆ. ಅಂಥವುಗಳಿಗೂ ಕೂಡ ಇದು ರಾಮಬಾಣವಾಗಿ ಪರಿಣಮಿಸುತ್ತದೆ ಈ ಮದ್ದು. ಮಿತ್ರರೇ, ಬಹಳ ಮುಖ್ಯವಾಗಿ ಇನ್ನೊಂದು, ಇವತ್ತಿನ ಬದುಕಿನ ಸಂದರ್ಭದಲ್ಲಿ ಅನೇಕ ಆತಂಕಗಳು, ಮಾನಸಿಕ ದೌರ್ಬಲ್ಯತೆ, ಮಾನಸಿಕ ಖಿನ್ನತೆ ಇವೆಲ್ಲವುದನ್ನು ಕೂಡ ನಾವು ಫೇಸ್ ಮಾಡ್ತಾ ಇರ್ತೀವಿ. ಅದನ್ನು ಹೇಗೆ ಪರಿಹರಿಸ್ಕೊಳ್ಬೇಕು ಅನ್ನುವ ಒತ್ತಡದಲ್ಲೂ ಕೂಡ ನಾವು ಇದ್ದಿರ್ತೀವಿ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ಮದ್ದು ನಮಗೆ ಅಮೃತವಾಗಿ, ವರವಾಗಿ ನಮಗೆ ಪರಿಣಮಿಸ್ತಂದರೆ ಅಂಥ ಒಂದು ವಿಷಯದ ಬಗ್ಗೆ ನಾವು ತಿಳಿದುಕೊಳ್ಳಲೇಬೇಕು. ಇವತ್ತು ನಾವು ಬಳಸುವ ಆಹಾರ ಪದ್ಧತಿ, ಬದುಕುವ ಕ್ರಮ, ತೆಗೆದುಕೊಳ್ಳುವ ಆಹಾರಗಳು ಅದು ಯಾವ ಪರಿಣಾಮಕಾರಿಯಾಗಿ ಇರ್ತದೆ ಅನ್ನೋದ್ರ ಬಗ್ಗೆ ನಮಗೆ ನಿಮಗೆಲ್ಲರಿಗೂ ಗೊತ್ತಿದೆ. ಇವು ಇವೆಲ್ಲವೂ ಕೂಡ ನಮ್ಮ ದೇಹದ ನರಮಂಡಲಗಳು, ದೇಹದ ಮಾನಸಿಕ ಮೇಲೆ, ಮ ದೇಹದ ಮೆದುಳಿನ ಮೇಲೆ ಯಾವೆಲ್ಲ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾವು ಹೆಚ್ಚು ಗಮನಿಸಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇಂತಹ ಒಂದು ಮದ್ದು ನಿಮಗೆ ಬಹಳ ಉಪ್ ಉಪಯುಕ್ತವಾಗಿರುತ್ತೆ. ನಮ್ಮ ನೆನಪಿನ ಶಕ್ತಿಗಳನ್ನು ಹೆಚ್ಚಿಸಿಕೊಳ್ಳೋಕ್ಕೆ, ನಮ್ಮ ದೇಹದ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋಕ್ಕೆ ನಾವು ಅನಗತ್ಯವಾದ ಕೃತಕವಾದ ಔಷಧಿಗಳನ್ನು, ಪೌಡ್ರ್ಗಳನ್ನು ಇವುಗಳನ್ನೆಲ್ಲ ಬಳಸ್ತೀವಿ. ಆದರೆ ನಾವು ಯೋಚನೆ ಮಾಡೋದಿಲ್ಲ, ನಮ್ಮದೇ ನೆಲದಲ್ಲಿ ನಮ್ಮದೇ ಬೇರಿಂದ ತಯಾರಾದ ನಮ್ಮ ಔಷಧಿಗಳನ್ನು ಬಳಸುವ ಯೋಚನೆಯಲ್ಲಿ ನಾವು ಹಿಂದೇಟು ಹಾಕ್ತೀವಿ. ಆದರೆ ತಪ್ಪದೇ ಇದನ್ನು, ಈ ವಿಷಯವನ್ನು ತಿಳಿದುಕೊಳ್ಳಿ. ಇದು ನಿಮಗೆ ಹೆಚ್ಚು ವರವಾಗಿ ಪರಿಣಮಿಸುತ್ತದೆಯೇ ವಿನಃ ಇದು ಯಾವುದೇ ಕಾರಣಕ್ಕೂ ಅಪಾಯಕಾರಿಯಲ್ಲ ಮತ್ತು ಅಡ್ಡ ಪರಿಣಾಮಗಳನ್ನು ಯಾವ ದೇಹದ ಮೇಲೆ ಇದು ಬೀರೋದಿಲ್ಲ. ದಿನನಿತ್ಯದ ಜಂಜಾಟದಲ್ಲಿ ಅನೇಕ ಒತ್ತಡಗಳಿಂದ, ಮಾನಸಿಕ ತೊಳಲಾಟದಿಂದ, ಖಿನ್ನತೆಯಿಂದ ನಾವು ಏನು ನರಳುತ್ತಾ ಇರ್ತೀವಿ, ಅಂಥವರಿಗೆ ಈ ಬೇರಿನ ಮದ್ದು ಒಂದು ಬಹಳ ಉಪಯುಕ್ತ. ಜಗತ್ತಿನ ಅತ್ಯಂತ ಪುರಾತನ ಹಾಗೂ ಪ್ರಖ್ಯಾತವಾದ ಅತಿ ದೊಡ್ಡ ಭಾರತದ ಕೊಡುಗೆ ವೈದ್ಯಕೀಯ ಲೋಕಕ್ಕೆ ಈ ಆಯುರ್ವೇದ. ಮಿತ್ರರೇ, ಪ್ರಮುಖವಾಗಿ ಈ ಮದ್ದು ಉಷ್ಣ ವೀರ್ಯ ಗುಣವನ್ನು ಹೊಂದಿರುವಂತಹ ಒಂದು ಮದ್ದು. ಇದನ್ನು ಪೋಕ್ಷುರ ಅಂತಲೂ ಕರಿತೀವಿ. ಇದನ್ನೆಲ್ಲ ನೀವು ಸೇರಿಸಿ ಒಂದು ಕಪ್ ನೀರು, ಒಂದು ಕಪ್ ಹಾಲಿನಲ್ಲಿ ಕುದಿಸ್ಬೇಕು. ಲೈಂಗಿಕ ದೌರ್ಬಲ್ಯ ಏನಿರುತ್ತೆ, ನಿಮ್ಮ ವೀರ್ಯಾಣು ಸಂಖ್ಯೆಗಳ ಕೊರತೆ ಏನಿರುತ್ತೆ ಅದೆಲ್ಲವನ್ನೂ ಕೂಡ ಹೆಚ್ಚು ಸದೃಢಗೊಳಿಸ್ತಾ ಹೋಗುತ್ತೆ. ಸೇರಿಸಿ ಕುದಿಸ್ಬಿಟ್ಟು ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಗೂ ಸಕ್ಕರೆಯನ್ನು ಸೇರಿಸಿದರೆ ಹಾಗೆ ಗರ್ಭಧಾರಣೆ ಬಹಳ ಬೇಗವಾಗಿ ಆಗುತ್ತೆ ಅನ್ನೋದು ಆಯುರ್ವೇದ ತಜ್ಞರ ಅಭಿಪ್ರಾಯ. ಬಂಜೆತನ ಕಾಡ್ತಿರುವಂಥ ಹೆಣ್ಮಕ್ಳು ಏನು ಮಾಡಬೇಕು ಅಂದರೆ, ಈ ಅಶ್ವಗಂಧದ ಜೊತೆಗೆ ಐದು ಗ್ರಾಮ್ನಷ್ಟು ಶತಾವರಿ ಚೂರ್ಣ, ಸರಿಯಾಗಿ ಋತುಚಕ್ರದ ಸರಿಯಾಗಿ ಆಗದೇ ಇದ್ದಾಗ ಆವಾಗ ಇದನ್ನು ಹಾಲಲ್ಲಿ ಕುದಿಸಿ ನೀವು ಈ ತುಪ್ಪದ ಜೊತೆಗೆ ತಗೊಳ್ಳೋದ್ರಿಂದ ಕೂಡ ನಿಮ್ಮ ಆ ಸಮಸ್ಯೆಯನ್ನು ಪರಿಹಾರ ಮಾಡುತ್ತೆ. ನೀವೊಂದು ಐದು ಗ್ರಾಮಿನಷ್ಟು ಅಶ್ವಗಂಧದ ಚೂರ್ಣ ಜೊತೆಗೆ ಸ್ವಲ್ಪ ಅರಿಶಿನ, ಅದಕ್ಕೊಂದು ಸ್ವಲ್ಪ ಶುಂಠಿ ಹಾಕಿ ನೀವು ಹಾಲಿನ ಜೊತೆಗೆ ತಗೊಳ್ಳೋದ್ರಿಂದ ನಿಮ್ಮಲ್ಲಿ ಮೈಕೈ ನೋವು, ಕಾಲು ಜಗಿತ ಅಥವಾ ಇನ್ನೇನೋ ನೋವುಗಳ, ಮಂಡಿ ನೋವು ಇಂತಹ ಸಮಸ್ಯೆಗಳಿದ್ದರೆ ಅವು ಕೂಡ ಇದರಿಂದ ಪರಿಹಾರ ಆಗುತ್ತೆ. ದೇಹದ ತೂಕವನ್ನು ಹೆಚ್ಚಿಸಿಕೊಳ್ಳಬೇಕಂದ್ರೆ ನೀವು ಒಂದು ಚಮಚ ಅಶ್ವಗಂಧದ ಚೂರ್ಣ ಲೇಹವನ್ನು ತಗೊಂಡು ಅದ್ರ ಜೊತೆಗೆ ಬೆಣ್ಣೆ, ತುಪ್ಪ ಇಂಥವುಗಳ ಊಟವನ್ನು ತಗೊಳ್ಳೋದ್ರಿಂದ ಆವಾಗಲೂ ಕೂಡ ನಿಮ್ಮ ಅಗತ್ಯಕ್ಕೆ ಬೇಕಾದಂತಹ ದೇಹ ತೂಕವನ್ನು ಕೂಡ ನೀವು ವೃದ್ಧಿಸಿಕೊಳ್ಬೋದು. ಇವತ್ತಿನ ದಿನಗಳಲ್ಲಿ ನಮ್ಮ ಆಟೋಮೆಟಿಕ್ಕಾಗಿ ನಮ್ಮಲ್ಲಿ ಒಂದು ಮಾನಸಿಕವಾದ ಒಂದು ಅಸಮತೋಲನ ಏನು ಕಾಣಿಸ್ತಿರುತ್ತೆ, ಭಯ ಇರ್ಬೋದು, ಆತಂಕ ಇರ್ಬೋದು, ಇನ್ನೇನೋ ಮನಸ್ಸಿಗೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆ ಏನಿರುತ್ತೆ ಅದನ್ನು ಈ ಅಶ್ವಗಂಧದ ಲೇಹ ಅಥವಾ ಅಶ್ವಗಂಧದ ಚೂರ್ಣ ಇವುಗಳನ್ನು ಬಳಸೋದ್ರಿಂದ ಅದು ಕೂಡ ನಿಮ್ಮ ಮಾನಸಿಕ ಸಮತೋಲನವನ್ನು ಕಾಪಾಡ್ಕೊಳ್ಳೋದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಅಯ್ಯೋ ಇದನ್ನೆಲ್ಲ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ಈ ಲೇಹ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ಇದನ್ನೆಲ್ಲ ಕಷ್ಟ ಆಗುತ್ತೆ ಅನ್ನೋರು ಇದ್ದರೆ ನಿಮಗೆ ರೆಡಿಯಾಗಿ ಸಿಗುವಂಥ ಅಶ್ವಗಂಧದ ಮಾತ್ರೆಯನ್ನು ಕೂಡ ನೀವು ಅದನ್ನು ಬಳಸ್ಬೋದು. ಆದರೆ ಕೆಲವಷ್ಟು ಸಂದರ್ಭದಲ್ಲಿ ಕೆಲವರು ಈ ಅಶ್ವಗಂಧವನ್ನು ಬಳಸಬಾರ್ದು. ಯಾವಾಗ ಅನ್ನೋದು, ಲೋ ಬಿ ಪಿ ಇರೋರು ತಗೋಬಾರ್ದು, ಎರಡನೇದು ಲೋ ಶುಗರ್ ಇರೋರು ತಗೊಳ್ಬಾರ್ದು, ಮೂರನೇದು ಹೀಟ್ ಬಾಡಿ ಇರೋರು ಇದನ್ನು ತಗೋಬಾರ್ದು. ಉದಾಹರಣೆಗೆ ಬಾಯಿ ಹುಣ್ಣಾಗೋದು, ಮ ಮೈಕೈ ಕಜ್ಜಿ ಆಗೋದು, ಮೈಕೈ ತುರ್ಕೆ ಬರೋದು, ಇಂಥವರು ಅದನ್ನು ಡಾಕ್ಟ್ರ ಅನುಮೋದನೆ ಮೇರೆಗೆ ತಗೋಬೇಕು. ಇಲ್ಲ ಅಂತಂದರೆ ರಿವರ್ಸ್ ಆಗುವ ಚಾನ್ಸಸ್ ಇರ್ತದೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನೀವು ಅಶ್ವಗಂಧದಂತಹ ಒಂದು ಅಮೂಲ್ಯವಾದ ayurvedic ಒಂದು ತಜ್ಞರ ಪ್ರಕಾರ ಒಂದು ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅನೇಕ ಕಾಯಿಲೆಗಳಿಗೆ ಇದು ರೆಮಿಡಿಯನ್ನು ಕೊಡುತ್ತೆ, ನಿಮ್ಮ ದೇಹವನ್ನು ಪರ್ಫೆಕ್ಟಾಗಿ ಆರೋಗ್ಯಕರವಾಗಿರುತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ. ಮರೆಯುವಿಕೆ, ನಿದ್ರಾಹೀನತೆ, ಭಯ, ಮಾನಸಿಕವಾಗಿ ಕಾಡುವ ಅನೇಕ ಸಮಸ್ಯೆಗಳಿಗೆ ಅಶ್ವಗಂಧ ಅನ್ನುವಂಥ ಒಂದು ಮೆಡಿಷನ್ ಏನಿದೆ ಅದಕ್ಕೆ ನಿಮಗೆ ಒಂದು ಸೂಕ್ತವಾದ ಬಲವನ್ನು, ಚೈತನ್ಯವನ್ನು ಇದನ್ನೆಲ್ಲ ಕೊಡುತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ. ಆಯುರ್ವೇದದ ಅದ್ಭುತವಾದ ಕೊಡುಗೆ ಆಗಿರುವ ಈ ಅಶ್ವಗಂಧದ ರೆಮಿಡಿ ನಿಮಗೇನು ಅನಿಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.